ನ್ಯಾಯಾಲಯದ ಆವರಣದಲ್ಲಿ ಇರುವ ಚನ್ನರಾಯಪಟ್ಟಣದ ವಕೀಲರ ಸಂಘದ ಶೌಚಗೃಹವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ರಾಜ್, ಉಪಾಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ಕುಮಾರ್, ಜಂಟಿ ಕಾರ್ಯದರ್ಶಿ ಶ್ವೇತಾ, ಪುರಸಭಾ ಸದಸ್ಯ ಸುರೇಶ್ ಸೇರಿದಂತೆ ಹಿರಿಯ ಮತ್ತು ಕಿರಿಯ ವಕೀಲರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ರಾಜ್ ಮಾತನಾಡಿದ್ದಾರೆ.
ಸಮಾಜದ ಒಂದು ಶಾಂತಿಯುತವಾಗಿ ನಡೆಯುವಂಥ ಸಂದರ್ಭದಲ್ಲಿ ನ್ಯಾಯದಾನ ಪ್ರಕ್ರಿಯೆಯು ಕೂಡ ಅತ್ಯಂತ ಒಂದು ಮೂಲಭೂತ ಸೌಕರ್ಯಗಳಿಂದ ಸುಸಜ್ಜಿತವಾಗಿ ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರಾದಂಥ ಸಿ.ಎನ್. ಬಾಲಕೃಷ್ಣ ಅವರು ಅನೇಕ ಕಾರ್ಯಕ್ರಮಗಳನ್ನ ನೀಡಿದ್ದಾರೆ. ಇಲ್ಲಿ ಏನು ಕೆಂಪು ಬಿಲ್ಡಿಂಗ್ ಕಾಣ್ತಿದೆ ನ್ಯಾಯಾಲಯ ಸಂಕೀರ್ಣದಲ್ಲಿ, ಅದರ ರೂವಾರಿ ಕೂಡ, ಅವರ ಹಿಂದಿನ ರೂವಾರಿ ಕೂಡ ಸಿ.ಎನ್. ಬಾಲಕೃಷ್ಣ ಅವರೇ ಆಗಿದ್ದಾರೆ.
ಇಲ್ಲಿ ಮೊದಲನೇ ಹಂತದಲ್ಲಿ ಅದಕ್ಕೆ ಲಿಫ್ಟ್ ಪ್ರಾವಿಷನ್ ಇರಲಿಲ್ಲ. ಲಿಫ್ಟನ್ನು ಅಳವಡಿಸದೆ ಹೋದರೆ ನಾವು ಅದನ್ನು ಉದ್ಘಾಟನೆ ಮಾಡಿದ್ರು ಕೂಡ ಉಪಯೋಗ ಆಗಲ್ಲ ಅಂತ ಕಾರಣದಿಂದ ಮೊನ್ನೆ ಮಾನ್ಯ ಕಾರ್ಯದರ್ಶಿ ಹತ್ರ ಕೂಡ ನಾನೇ ಕೂಡ ಹೋಗಿ ಎಲ್ಲ ಅದನ್ನು ಪ್ರಪೋಸಲ್ನ ಮಾಡಿದ್ದೇವೆ. ಈಗ 10 ಕೋಟಿ ರೂಪಾಯಿ ವೆಚ್ಚದ ಕಟ್ಟಡ ಪೂರ್ಣಗೊಳ್ಳ ಅಂತ ಬಂದಿದೆ. ಅದು ಮೇಲಂತಸ್ತಿಗೆ ಇನ್ನು 8 ಕೋಟಿ ಬಾಕಿ ಇದೆ. ಅದನ್ನು ಬಿಡುಗಡೆ ಮಾಡಿಸ್ತಕ್ಕಂಥದ್ದಕ್ಕೂ ಕೂಡ ಪ್ರಯತ್ನನ ಮಾಡ್ತಾ ಇದ್ವಿ ಅಪ್ರೂವಲ್ಗೆ. ಕಳೆದ ಚುನಾವಣೆಗಳಲ್ಲಿ ಬಂದಂಥ ಸಂದರ್ಭದಲ್ಲಿ ತಾವು ಬೇಡಿಕೆ ಕೂಡ ಸಲ್ಲಿಸಿ ಸುರೇಶ್ ಅವರು ಕೂಡ ಹೇಳ್ದಂಗೆ ಅದಕ್ಕೆ ಅವಕಾಶ ಮಾಡಿದೆ. ಅದಕ್ಕೆ ಒಂದು ಸೆನ್ಸಾರ್ ಅಳವಡಿಸ್ಕೊಡ್ಬೇಕು ಅಂತ ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಅಳವಡಿಸ್ಕೊಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಒಂದು ಭವನ ಆಗಬೇಕು ಅಂತ ಹಿಂದೆನೂ ಕೂಡ ಪ್ರಪೋಸ್ ಹಿಂದೆ ಮಾಡಿದ್ರು. ಆವಾಗ ಏನಾಯಿತು, ನಿಮಗೆ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಅವರು ಗೌರವಾನ್ವಿತ ಅವರು ಅನುಮತಿ ನೀಡಲಿಲ್ಲ. ಅದು ನೀಡ್ಬಿಟ್ಟಿದ್ರೆ ಅವಾಗ 3 ಕೋಟಿದು ಸುಸಜ್ಜಿತವಾದಂಥ ಕಟ್ಟಡ ಆಗ್ಬೋದು.
ಪ್ಲಾನ್ ರೆಡಿ ಆಗಿದೆ.